ಜೈಲಲ್ಲಿ ಮನೆಯೂಟ ಸಿಗದೇ ಇರೋದರ ಬಗ್ಗೆ ಡಿ ಗ್ಯಾಂಗ್ ಇದೀಗ ಆಕ್ಷೇಪವನ್ನ ಎತ್ತಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ಆರೋಪಿಗಳು ವಾರಕ್ಕೊಮ್ಮೆಯೂ ಮನೆ ಊಟ ನೀಡ್ತಾ ಇಲ್ಲ ಅಂತ ಹೇಳಿ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಕೋರ್ಟ್ ಆದೇಶವನ್ನ ಪಾಲಿಸ್ತಾ ಇಲ್ಲ ಈ ಆರೋಪವನ್ನ ಮಾಡಿ ನ್ಯಾಯಾಂಗ ನಿಂದನೆಯ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಪ್ರಕರಣದ ಎ ಲೆವೆನ್ ಲಕ್ಷ್ಮಣ್ ಮತ್ತು ಎ ಟ್ವೆಲ್ ಆಗಿರುವಂತಹ ನಾಗರಾಜ್ ಜೈಲಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕೋರಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಎ ಲೆವೆನ್ ಮತ್ತು ಎ ಟ್ವೆಲ್ ಹಾಗೆಯೇ Pavithra Gowda ಕೂಡ ಮನೆ ಊಟಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು. ದಿನಪೂರ್ತಿ ಮನೆ ಊಟ ಸಿಗೋದಕ್ಕೆ ಕೋರ್ಟ್ ಅವಕಾಶವನ್ನ ಮಾಡಿಕೊಟ್ಟಿರಲಿಲ್ಲ, ವಾರಕ್ಕೊಮ್ಮೆ ಮಾತ್ರ ಮನೆ ಊಟಕ್ಕೆ ಅವಕಾಶವನ್ನ ಕೊಟ್ಟಿತ್ತು, ಅದನ್ನೂ ಕೂಡ ಕೊಡ್ತಾ ಇಲ್ಲ ಅಂತ ಹೇಳಿ ಇಲ್ಲಿ ಆರೋಪಿಗಳ ಆರೋಪ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಈಗಾಗಲೇ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ ಇಬ್ರು ಆರೋಪಿಗಳು, ಏನ್ ಪ್ರಸ್ತಾಪಿಸಿದ್ದಾರೆ ಅಂತ?
ಮಧುಶ್ರೀ, ಈ ಹಿಂದೆ ಕೋರ್ಟು ಮೊದಲನೇ ಬಾರಿಗೆ ಆ, ಮೂರು ಜನಕ್ಕೆ ಅಂದ್ರೆ Pavithra Gowda ಜೊತೆಗೆ ನಾಗರಾಜ್ ಮತ್ತೆ ಲಕ್ಷ್ಮಣ್ಗೆ ಮನೆ ಊಟಕ್ಕೆ ಅವಕಾಶವನ್ನ ಕೊಟ್ಟಿತ್ತು. ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿ, ಆ ಜೈಲು ನಿಯಮ ಏನಿದೆ ಅದ್ರ ಪ್ರಕಾರ ನೀವು ಮನೆ ಊಟ ಕೊಡಿ ಅಂತೇಳಿ ಕೋರ್ಟ್ ಮೊದಲನೇ ಬಾರಿಗೆ ಸೂಚನೆಯನ್ನು ಕೊಟ್ಟಿತ್ತು. ಅದಾದ್ಮೇಲೆ ಜೈಲು ಅಧಿಕಾರಿಗಳು ಸ್ಪಷ್ಟೀಕರಣ ಕೋರಿ ಮತ್ತೆ ಅರ್ಜಿಯನ್ನ ಹಾಕಿದ್ರು. ಇವರಿಗೆ ಆ ಮನೆ ಊಟಕ್ಕೆ ಅವಕಾಶ ಕೊಟ್ರೆ ಇತರೆ ವಿಚಾರಣಾಧೀನ ಕೈದಿಗಳು ಕೂಡ ಮನೆ ಊಟಕ್ಕೆ ಕೇಳ್ತಾರೆ, ಆಗ ಜೈಲಿನಲ್ಲಿ ಸಮಸ್ಯೆ ಆಗುತ್ತೆ ಅಂತೇಳಿ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ಈಗ ಕ್ಲಾರಿಫಿಕೇಶನ್ ಕೊಡಿ ಅಂತೇಳಿ ಮನವಿ ಮಾಡಿದ್ರು. ಅದರಂತೆ ಕೋರ್ಟು ಕಳೆದ ವಾರ ಆದೇಶವನ್ನ ಕೊಟ್ಟು, ಅಂದ್ರೆ ಹಿಂದಿನ ಆದೇಶದಲ್ಲಿ ಮಾರ್ಪಾಡನ್ನ ಮಾಡಿ ದಿನನಿತ್ಯ ಅವರಿಗೆ ಮನೆ ಊಟ ಕೊಡೋಬೇಕಿಲ್ಲ, ಬದಲಾಗಿ ವಾರಕ್ಕೊಂದ್ ದಿವಸನಾದ್ರೂ ಅವ್ರಿಗೆ ಮನೆ ಊಟನ ಕೊಡಿ ಅಂತೇಳಿ ಅವಕಾಶ ಮಾಡ್ಕೊಡಿ ಅಂತೇಳಿ ಸೂಚನೆಯನ್ನು ಕೊಟ್ಟಿತ್ತು. ಈಗ ಅದನ್ನು ಕೂಡ ಜೈಲು ಅಧಿಕಾರಿಗಳು ಫಾಲೋ ಮಾಡ್ತಿಲ್ಲ ಅಂತೇಳಿ ಈಗ ನಾಗರಾಜ್ ಮತ್ತು ಲಕ್ಷ್ಮಣ್ ಪರ ವಕೀಲರು ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಅವ್ರ ವಿರುದ್ಧ ಅಂದ್ರೆ ಜೈಲು ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ನ್ಯಾಯಾಂಗ ನಿಂದನೆ ಅರ್ಜಿಯನ್ನು ದಾಖಲಿಸಿಕೊಳ್ಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದಾರೆ. ಈಗ ಕೋರ್ಟ್ ಇದ್ರ ಬಗ್ಗೆ ಈಗ ಜೈಲು ಅಧಿಕಾರಿಗಳಿಂದಲೂ ಕೂಡ ಸ್ಪಷ್ಟನೆಯನ್ನು ತಗೊಂಡು ಆ ಬಳಿಕ ಈ ಬಗ್ಗೆ ತೀರ್ಮಾನ ಮಾಡುತ್ತೆ, ಏನ್ ಮುಂದಿನ ಕ್ರಮ ಏನ್ ತಗೊಳ್ಬೇಕು ಅನ್ನೋದನ್ನ ನಂತರದಲ್ಲಿ ಕೋರ್ಟ್ ತೀರ್ಮಾನ ಮಾಡುತ್ತೆ. ಈಗ ಮೊದಲನೇದಾಗಿ ಜೈಲಧಿಕಾರಿಗಳಿಗೆ ಮತ್ತೆ ಸಿ ಪಿಗೆ ಇದ್ರ ಬಗ್ಗೆ ನೋಟಿಸ್ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿದೆ.
ಧನ್ಯವಾದ ರಮೇಶ್ ತಮ್ಮ ಮಾಹಿತಿಗಾಗಿ.